Hello friends, ಎಲ್ರಿಗೂ ನಮಸ್ಕಾರ. Welcome back to my channel. So friends, ಇವತ್ತು ಇವತ್ತಿನ ವ್ಲಾಗಲ್ಲಿ ನಾನು ನಾವು ಮಹಿಳೆಯರೇ ಸೇರಿಕೊಂಡು ಒಂದು ಸಣ್ಣದಾಗಿ ಉಳಿತಾಯ ಸಂಘ ಅಂತ ಮಾಡ್ಕೊಂಡಿದ್ದೀವಿ. ಸೊ ಹಂಗಾಗಿ ಅವತ್ತು ನಾವು ಇವಾಗ ಸಿಕ್ಸ್ ಮಂತ್ಸ್ ಆಯಿತು ಅಷ್ಟೇ ನಾವು ಮಾಡಿಕೊಂಡು ಆ ಸಂಘನ. ನಾ ನಮ್ಮ ಆಂಟಿ ಮತ್ತು ನನ್ನ ಆಂಟಿ ಫ್ರೆಂಡ್ಸ್ ಎಲ್ಲರೂ ಸೇರ್ಕೊಂಡಿರೋದು ಆಲ್ಮೋಸ್ಟು. ಸೊ ನಮ್ಮ ಆಂಟಿ ನಮ್ಮನ್ನು ಕೂಡ ಸೇರಿಸ್ಕೊಂಡಿದ್ದಾರೆ. ಹಾಗಾಗಿ ನಾವು ಕೂಡ ಅದರಲ್ಲಿ ಇವಾಗ ಹೊಸದಾಗಿ ಜಾಯ್ನ್ ಆಗಿದ್ವಿ. ಸೊ ಎಲ್ಲರೂ ರೆಗ್ಯುಲರ್ ಆಗಿ ಸಂಘನ ನಾವು ಅಟೆಂಡ್ ಮಾಡಲ್ಲ. ಹಾಗಾಗಿ ಇವತ್ತು ಒಂದು ಗೆಟ್ ಟುಗೆದರ್ ಮಾಡ್ಕೊಳ್ಳೋಣ, ಒಂದು ಸಣ್ಣದಾಗಿ ಔತಣ ಕೂಟ ಇಟ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಮಾತಾಡ್ಕೊಂಡು ಅರೇಂಜ್.
ಇಲ್ಲಿ ವಿಡಿಯೋ ಮಾಡ್ತಾ ಇದೀನಿ ನೋಡಿ.
ಸೊ ಆ ದಿನ ಹೇಗಾಯಿತು, ಹೇಗೆಲ್ಲ ಫನ್ ಮಾಡಿದ್ವಿ, ಹೇಗೆಲ್ಲ ಅರೇಂಜ್ ಮಾಡಿದ್ರು ಗೆಟ್ ಟುಗೆದರ್, ಯಾರೆಲ್ಲ ಬಂದಿದ್ರು, ಮತ್ತು ಒಂದು ಲಂಚ್ ಕೂಡ ಅರೇಂಜ್ ಮಾಡಿದ್ರು ಸಣ್ಣದಾಗಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ.
ತೋರ್ಸು. ಈಗ ಸಂಘಕ್ಕೆ ಹೋಗ್ಬೇಕು. ಮನೆ ಗೊತ್ತಿಲ್ಲ, ನಮ್ಮ ಆಂಟಿ ಮಗ ಬರ್ತಾರೆ. ಏನೋ
ಸೊ ನನ್ನ ಆಂಟಿ ಮಗ ಬಂದು ನಾನು ಒಂದು ಕಡೆ ಬರಕ್ಕೆ ಹೇಳಿದ್ರು. ಸೊ ಅವ್ರ ಮನೆ ಗೊತ್ತಿರಲಿಲ್ಲ, ಹಾಗಾಗಿ ನಾನು ಆಟೋದಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದೆ. ನಾನು ಆಂಟಿ ಮಗ ಬಂದು ಪಿಕ್ ಮಾಡಿಕೊಂಡು ಅವ್ರ ಮನೆಗೆ ಸಂಘ ಎಲ್ಲಿ ನಡೆಯುತ್ತೆ ಅಲ್ಲಿ ಕರ್ಕೊಂಡು ಹೋದರು.
ಹಾ, ಇವ್ರಿಬ್ರು ನೀರು ಅವ್ರಿಗೊಂದು ಕಾಲ್ ಮಾಡ್ಲಾ ಬರ್ಬೇಕು.
ಸೊ ಇಲ್ಲಿಂದ ಸ್ಟಾರ್ಟ್ ಆಯಿತು. ಬನ್ನಿ, ನಿಮಗೂ ಕೂಡ ಹೇಗೆಲ್ಲ ಆಯಿತು ತೋರಿಸ್ತೀನಿ. ಸಣ್ಣ ಸಣ್ಣದಾಗಿ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ.
ಫೋನ್ ಎಲ್ಲಿದೆ? ನೀರ್ ಬಿಟ್ರು ಅಂತ ಹೋದ್ರಲ್ಲಮ್ಮ.
ನೀರೊಂದು ಇದು ಸಮಸ್ಯೆ.
ಹಾ, ಏನು ಹಿಂಗ ಅದ್ನ ಹೇಳಿದ್ದು, ಅಲ್ಲಿ ಚೆನ್ನಾಗಿರೋದ್ನ ಬಿಟ್ಬಿಟ್ಟು.
ನಮ್ದು ಅದೇ ತಲೆನೋವಿಲ್ಲ, ಆನ್ ಮಾಡ್ಕೊಂತಾರೆ.
ಹ್ಮ್ ವಿಷಯ.
ಅಲ್ಲಿ ಹನ್ನೆರಡೇ ಇದು ಬಿಲ್ಡಿಂಗ್.
ಸೊ ನಾನು ಆ ದಿನ ಬೇರೆ ಕಡೆ ಕೆಲಸ ಇತ್ತು, ಹಾಗಾಗಿ ನಾನು ಒನ್ ಅವರ್ ಮಾತ್ರ ಬರೋಕ್ಕೋಗೋದು ಅಂತ ಹೇಳಿದೆ. ಸೊ ಹಂಗಾಗಿ ಬೇಗನೆ ಬಂದು ಸಂಘದ ಬುಕ್ಕಿಗೆ ಸೈನ್ ಮಾಡಿ ಅಲ್ಲಿಂದ one hour one and half hour ಇದ್ದೆ ಅನ್ಕೋತೀನಿ. ಅಲ್ಲಿಂದ ಅದಾದಮೇಲೆ ನನಗೆ ಬೇರೆ ಕೆಲಸ ಇತ್ತು, ಹೊರಟ್ಬಿಟ್ಟೆ.
ಸವಿತಾ ಅವಳು, ಶಿಲ್ಪ, ಜಯ ನೋಡ್ ನೋಡಿದ್ದೀರಾ?
ಸಂಘದ ಆಂಟಿಯರೆಲ್ಲ ಚೆನ್ನಾಗಿ ಮಾತಾಡಿದ್ರು.
ಅವ್ರ ಸೊಸೆ. ಹಾ, ಇವರು ಪುಷ್ಪ ಅಂತ ಸೈನ್ ಮಾಡ್ತಿದ್ರು, ಪುಷ್ಪ ಇವ್ರ ಅಕ್ಕನ ಮಗಳು.
ಎಲ್ಲ ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಇರ್ತಾರೆ. ಇವಾಗ ಪರಿಚಯ ಮಾಡಿಸ್ತಿದ್ದಾರಲ್ಲ
ಅವಳೆಲ್ಲ ವಿಡಿಯೋ ಮಾಡ್ತಾವಳೆ.
ಅವಳು ಜಯ, ಇವ್ರ ಅಕ್ಕನ ಮಗ್ಳೆ.
ಅವರು ನಾಗು ಅಂತ, ಅವರು ನಮ್ಮನ್ನೆಲ್ಲ ಪರಿಚಯ ಮಾಡಿಸ್ತಿದ್ದಾರೆ ಸಂಘದ ಲೀಡರ್ಗೆ.
ಇವಳು ಪವಿತ್ರ, ಚಿಕ್ಕಕ್ಕನ ಮಗಳು.
ಬೇಕು ಬರ್ತಾ ಇಲ್ಲ ನೀವು ನೀವು ಎಲ್ಲಿ ಮಂಜು ಹೊಡ್ಬಿಟ್ಲಾ ಇವಳು ಹಿಂಗ್ ಹೋಯ್ತಾಳ.
ಇವ್ರ ಮನೆಗ್ ಬಾ.
ಆಂಟಿ, ಫೈನ್ ದುಡ್ಡಲ್ಲಿ ಏನ್ ಮಾಡ್ತೀರಾ ಆಂಟಿ?
ನಿನಗೆ ನಾಟಿ ಕೋಳಿ ಬಿರಿಯಾನಿ ಮಾಡ್ಕೊಡ್ತೀನಿ.
ಬೆಳ್ಳುಳ್ಳಿ ಕಬಾಬ್.
ಏ, ನೀನ್ ಹಾಕಿದ್ದೆಲ್ಲ ಮಾಡ್ಬಾರೆ ಮಾಡ್ಕೊಡಕ್ಕೆ.
ಎಲ್ಲ ನಾನ್ ವೆಜಿಟೇರಿಯನ್ಸ್ ಇರೋದಾ ಇಲ್ಲಿ?
ಇದ್ರಲ್ಲಿ ಹಾಕಿದ್ದೆಲ್ಲ.
ಸೊ ನೋಡ್ಬೋದು ನೀವು, ನಾವಿಷ್ಟು ಜನ ಇದ್ದೀವಿ. ಒಂದು ಮೂರು ಜನ ಬಂದಿಲ್ಲ ಅಂತ ಅನ್ಕೋತೀನಿ. ಅವ್ರದ್ದೇ ಆದಂಥ ಒಂದು ಪರ್ಸ್ನಲ್ ಕೆಲಸ ಇದ್ದಿದ್ದರಿಂದ ಅವರು ಒಂದು ಮೂರು ನಾಲ್ಕು ಜನ ಬಂದಿರಲಿಲ್ಲ. ಅದು ಬಿಟ್ಟರೆ ನಾವು ಇವಾಗ ಏನಿದ್ದೀವಿ ಅಷ್ಟೇ ಜನ ಇರೋದು. ಒಂದು ಸಣ್ಣದಾಗಿ ನಾವು ಈ ಥರ ಒಂದು ಸಂಘ ಮಾಡ್ಕೊಂಡಿದ್ದೀವಿ, ಚೆನ್ನಾಗಿ ನಡೀತಾ ಇದೆ. ಅದರಲ್ಲೇ ಉಳಿತಾಯ, ನಾ ಉಳಿತಾಯದ್ರಲ್ಲೇ ಲೋನ್ಗಳು ಬೇಕಾದರೆ ಅವಶ್ಯಕತೆ ಇರೋರು ಲೋನ್ ತಗೋತಾರೆ, ಉಪಯೋಗ ಮಾಡ್ಕೋತಾರೆ.
ಇದೇನು ಇವನೊಬ್ಬ ಹುಡ್ಗ ಅನ್ಕೋಬೇಕಿಲ್ಲಿ.
ಹೀಗೆ ಒಂದು ಸಣ್ಣದಾಗಿ ನಮ್ಮದು ಏನೋ ಒಂದು ಮಾಡ್ಕೊಂಡಿದ್ದೀವಿ.
ಹಾಗೆಯೇ ಲಂಚ್ ಕೂಡ ಅರೇಂಜ್ ಮಾಡಿದರು. ಹೊರಗಡೆಯಿಂದನೇ ತರಿಸ್ಬಿಟ್ಟಿದ್ರು, ಕ್ಯಾಟ್ರಿಂಗ್ ಹೇಳ್ಬಿಟ್ಟಿದ್ರು. ಸೊ ಇಲ್ಲಿ ಮೊಸರನ್ನ, ಬಿಸಿಬೇಳೆಬಾತು ಮತ್ತು ಸ್ವೀಟ್ಸು, ವಡ ಇದನ್ನೆಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು, ಟೇಸ್ಟ್ ವೈಸ್ ಎಲ್ಲ ತುಂಬ ಚೆನ್ನಾಗಾಯಿತು. ನಾನೇ ಫಸ್ಟ್ ಊಟ ಮಾಡಿದ್ದು, ಯಾಕಂದರೆ ನಾನು ಹೇಳಿದ್ನಲ್ಲ, ನಾನು ಬೇರೆ ಕೆಲಸ ಇತ್ತು, ಹೊರಗಡೆ ಹೋಗಬೇಕಿತ್ತು. ಹಾಗಾಗಿ ನಾನೇ ಫಸ್ಟ್ ಊಟ ಮಾಡಿಕೊಂಡು ಬೇಗನೆ ಹೊರಟ್ಬಿಟ್ಟೆ. ಅದಾದಮೇಲೆ ಇವರು ಒಂದು ಮೂರರಿಂದ ನಾಲ್ಕು ಗಂಟೆವರೆಗೂ ಸಂಘದಲ್ಲಿ ಇದ್ರಂತೆ. ಎಲ್ಲರೂ ಮಾತಾಡಿಕೊಂಡು ಫನ್ ಮಾಡಿಕೊಂಡು ಕೆಲವೊಬ್ಬರು ಮಾತಾಡಿದ್ದಾರೆ, ಸ್ಪೀಚ್ ಸ್ಪೀಚ್ ಮಾಡಿದ್ದಾರೆ ಸಂಘದ ಬಗ್ಗೆ. ನನ್ನ ತಂಗಿ ಮತ್ತು ನನ್ನ ಕಸಿನ್ ಇದ್ದರು. ಸೊ ಚೆನ್ನಾಗಾಯ್ತಂತೆ ಅವತ್ತು. ನಾನು ಸ್ವಲ್ಪ ಹೊತ್ತಿದ್ದೆ ಅಷ್ಟೆ, ಊಟ ಮಾಡ್ಕೊಂಡು ಹೊರಟ್ಬಿಟ್ಟೆ. ನಾನು ಊರಿಗೆ ಹೋಗಬೇಕಾಗಿತ್ತು.
ಚೆನ್ನಾಗೈತೆ ಆಂಟಿ. ಏ ಆಯ್ತು ನಂದು. ಎಷ್ಟೊತ್ತಿ ತಿನ್ನೋದು?
ಸೊ ಹೀಗಿತ್ತು ನಮ್ಮ ಸಂಘದ ಗೆಟ್ ಟುಗೆದರ್. ಇದೆಲ್ಲ ಮುಗಿಸ್ಕೊಂಡು ನಾನು ಊರಿಗೆ ಹೊರಟೆ. ಸೊ ಈ ವಿಡಿಯೋ ಬಂದು ಇವಾಗ ತೋರಿಸ್ತಾ ಇರೋದು, ನಾವು ಒಂದು ಎರಡು ತಿಂಗಳು, ಆಲ್ಮೋಸ್ಟ್ ಎರಡು ತಿಂಗಳು ಅನ್ಕೋತೀನಿ, ಎರಡು ತಿಂಗಳು ಹಿಂದೆ ಹೋಗಿದ್ದಿದ್ದು. ಹೀಗೆ ಎಲ್ಲಾದರೂ ಹೊರಗಡೆ ಪಿಕ್ನಿಕ್ ಆ ಥರ ಹೋಗೋಣ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಫ್ಯಾಮಿಲಿ ಮತ್ತು ನನ್ನ ತಂಗಿ ಮತ್ತು ನನ್ನ ಆಂಟಿ ಫ್ಯಾಮಿಲಿ ಇಷ್ಟು ಜನನೂ ಎಲ್ಲಾದರೂ ಹೋಗೋಣ ಹೊರಗಡೆ ಅಂತ ಹೋಗಿದ್ವಿ. ಸೊ ಯಾವ ಪ್ಲೇಸಪ್ಪ ಅಂದರೆ ಮೈಸೂರಲ್ಲಿ ಒಂದು ಫೇಮಸ್ ಪ್ಲೇಸ್ ಆದಂಥ ಶೂ ಶೂಟಿಂಗ್ ಸ್ಪಾಟ್ ಅಂತಲೇ ಫೇಮಸ್ ಆಗಿರುವಂಥ ಸ್ಥಳಕ್ಕೆ ನಾವು ಹೋಗೋಣ ಅಂತ ಹೋಗಿದ್ವಿ. ಅಲ್ಲೂ ಕೂಡ ತುಂಬ ಚೆನ್ನಾಗಿತ್ತು. ಇದನ್ನು ನಾನು ಸಪ್ರೇಟ್ ವಿಡಿಯೋ ಹಾಕೋಣ ಅಂದ್ಕೊಂಡೆ, ಜಾಸ್ತಿ ಏನು ಅದನ್ನು ಕಂಪ್ಲೀಟಾಗಿ ಡೀಟೇಲ್ ಆಗಿ ಮಾಡಿರಲಿಲ್ಲ. ಹಾಗಾಗಿ ಈ ವ್ಲಾಗ್ ಜೊತೆನೇ ಇದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಆ್ಯಕ್ಚುಲಿ ಇದನ್ನ ಪ್ಲೇಸ್ ಎಲ್ಲ ಗೊತ್ತಿರಲಿಲ್ಲ ನಮಗೆ. ಗೂಗಲಲ್ಲಿ ನೋಡ್ಕೊಂಡು ಬಂದಿದ್ರು ಇವರು, ಕಲಾವತಿ ಡ್ಯಾಮ್ ಅಂತೆ, ಹಂಗೆ ಹಿಂಗೆ ನೀರಿದೆ ಆಟ ಆಡ್ಬೋದು ಅಂತ ಬಂದರು. ಬಟ್ ಅಲ್ಲೇ ಅಷ್ಟೇನು ನೀರು ಇರಲಿಲ್ಲ ಆಟ ಆಡಲಿಕ್ಕೆ, ಹರಿಯೋ ನೀರು ಅಷ್ಟೇನೆ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು next Mahadevapura road shooting spot ಅಂತಲೇ ಫೇಮಸ್ ಇಲ್ಲಿ, ಅಲ್ಲಿಗೆ ಹೊರಟ್ವಿ. ತುಂಬ ಚಲನಚಿತ್ರಗಳನ್ನು ಶೂಟ್ ಮಾಡಿದಾರಂತೆ ಇಲ್ಲಿ. ಸೊ ಅಲ್ಲಿ ಹಾಗಾಗಿ ಅಲ್ಲಿ ಮನೆ ನೋಡಲಿಕ್ಕೆ ಅಂತ ಹೊರಟ್ವಿ. ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ. ಎಸ್ ಫ್ರೆಂಡ್ಸ್, ಏನಂದರೆ ಈ ಮನೆ ನೋಡಿದ ತಕ್ಷಣ ನಿಮಗೆಲ್ಲ ಖಂಡಿತವಾಗ್ಲೂ nanjundi kalyana movie ನೆನಪಾಗೇ ಆಗಿರುತ್ತೆ. ತಕ್ಷಣಕ್ಕೆ ಅದೇನೇ ನೆನಪಾಗೋದು. ಈ nanjundi kalyana ಮೂವಿನ ಇದೇ ಮನೆಯಲ್ಲಿ ಶೂಟ್ ಮಾಡಿರೋದು ನೋಡ್ಬೋದು ನೀವು.
ಮೈಸೂರಿನ mahadevapura ಶೂಟಿಂಗ್ ಸ್ಪಾಟ್ ಬಂದಿದ್ದೀವಿ. ಶೂಟಿಂಗ್ ಹಲವಾರು ಕನ್ನಡ ಚಲನಚಿತ್ರಗಳನ್ನು ಈ ಮನೆಯಲ್ಲಿ ಶೂಟ್ ಮಾಡಿದ್ದಾರೆ, ನೋಡಿರ್ಬೋದು ನೀವು. nanjundi kalyana ಆಗಿರ್ಬೋದು, ಮನ ಮೆಚ್ಚಿದ ಹುಡುಗಿ, ಇಷ್ಟೊಂದಿನ್ನು ಹತ್ತು ಹಲವಾರು ಚಿತ್ರಗಳನ್ನು ಈ ಮನೆಯಲ್ಲಿ ನಿರ್ಮಿಸಿದ್ದಾರೆ, ನೋಡ್ಬೋದು. ನಾನು ಫಸ್ಟ್ ಟೈಮ್ ಬಂದಿರೋದು, ಬಟ್ ಒಳಗಡೆ ಹೋಗೋಕ್ಕಾಗ್ತಿಲ್ಲ, ಯಾರೂ ಇಲ್ಲ ಇಲ್ಲಿ. ಸೊ ಹಂಗಾಗಿ ಒಳಗಡೆ ನೋಡೋಕ್ಕಾಗಲಿಲ್ಲ, ಹೊರಗಡೆಯಿಂದನೇ ನೋಡ್ತಾ ಇದ್ವಿ.
ಚಿಕ್ಕಪ್ಪ ಕೇಳ್ತಾ ಇದ್ದಾರೆ ಯಾರು ಈ ಥರ ಒಳಗಡೆ ತೋರಿಸಿ ಮನೆನ ಅಂತ, ಬಟ್ ಯಾರೂ ಇಲ್ಲ. ನೋಡೋಣ.
ಆ್ಯಕ್ಚುಲಿ ಬಂದು ಇದು ತೋಟದ ಮನೆ, ಸುತ್ತಮುತ್ತ ತೋಟ ಇದೆ. ತೋಟ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಇತ್ತೀಚೆಗೆ ಮೂವಿಗಳು ಮಾಡ್ತಾ ಇದ್ದಾರೋ ತೆಗಿತಾ ಇದ್ದಾರೋ ಏನೋ ಅಂತ ಗೊತ್ತಿಲ್ಲ ಕರೆಕ್ಟಾಗಿ. ಸೊ ಮನೆ ಅಂತೂ ಹೊರಗಡೆಯಿಂದ ತುಂಬ ಚೆನ್ನಾಗಿ ಅನಿಸುತ್ತೆ, ಹಳೆ ಕಾಲದ ಮನೆ. ನಮ್ಮ ಚಿಕ್ಕಪ್ಪ ಒಂದ್ಸಲ ಬಂದಿದ್ದಾಗ ಒಳಗಡೆ ಕರ್ಕೊಂಡೋಗಿ ಯಾರೋ ತೋರಿಸಿದ್ರಂತೆ. ಬಟ್ ನಾವು ಹೋಗಿದ್ದ ಟೈಮಲ್ಲಿ ಯಾರೂ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಹಾಗೆ ನೋಡ್ ಹಾಗೆ ನೋಡ್ಕೊಂಬಂದ್ವಿ ತೋಟ ಸುತ್ತಮುತ್ತ ಮತ್ತು ಮನೆ.
ತೋಟ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ನಾವು
ವಾತಾವರಣ ಅಂತೂ ಸೂಪರ್ಬ್ ಆಗಿದೆ. ಹಲೋ ಸಿಸಿ, ಮೂವಿಲಿ ನೋಡಿದ್ರಿ ಮನೆನ, ಇಲ್ಲಿ ನೋಡಿ ಹೆಂಗನ್ಸ್ತು ಎಲ್ರಿಗೂ?
ನಿಮಗೆ nanjundi kalyana film ನಿಜ ಜ್ಞಾಪಕ ಬರ್ತಾ ಇದೆ.
ಹೋಗಿ ನೋಡು.
ಇದು ಯಾವ ಹಣ್ಣಿದು?
ಚಕೋತ.
ಅದನ್ನೇ ತಗೊಂಡು ಕಿಟ್ ಇದ್ ಮಾಡ್ಬೇಕು, ಬರ್ಬೇಕಲ್ಲ ಅದು.
ಅದೇ ಕರೆಕ್ಟು, ಅದನ್ನೇ ಎರಡು ಪೀಸ್ ಮಾಡ್ಬಿಟ್ಟು ಎರಡು ನೆಡಕ್ಕಾಗಲ್ವಾ?
ಚುಮ್ಮಿ ಇಲ್ಲಿ ನೋಡು, ಚುಮ್ಮಿ.
ಮತ್ತು ಮನೆಗೆ ಅದೇ ಶೂಟಿಂಗ್ ಮನೆಗೆ ನಿಯರ್ ಬೈ ಒಂದು ವಾಟರ್ ಪ್ಲೇಸ್ ಇದೆ. ಸೊ ಅದನ್ನು ಕೂಡ ನೋಡ್ಕೊಂಬರೋಣ ಅಂತ ಹೋದ್ವಿ. ಏನಾದರೂ ಆಟ ಆಡ್ಬೋದಾ ಅಲ್ಲಿ ನೀರಿಗೆ ಇಳಿದು ಆ ಥರ ನೋಡಿದ್ವಿ. ಬಟ್ ಅಲ್ಲೇನು ಅಷ್ಟು ಚೆನ್ನಾಗಿರಲಿಲ್ಲ. ನೀಟಾಗಿ ಕೆಳಗಡೆ ಇಳಿದು ಆಟ ಆಡೋ ಅಷ್ಟೇನು ವ್ಯವಸ್ಥೆ ಅಷ್ಟು ಚೆನ್ನಾಗಿರ್ಲಿಲ್ಲ ಅನಿಸ್ತು. ಸೊ ಹಂಗಾಗಿ ಸುಮ್ಮನೆ ಹಾಗೆ ಅಲ್ಲೆಲ್ಲ ಸುತ್ತಾಡಿಕೊಂಡು ನೋಡಿಕೊಂಡು ಬಂದ್ವಿ. ಮೊರವರ್ ನಮ್ಮ ಚಿಕ್ಕಪ್ಪ ಇದ್ರು, ಅದೆಲ್ಲ ಅಲೋ ಮಾಡಲ್ಲ ನೀರಿಗೆ ಇಳಿಯೋದು, ಬೋಟಿಂಗು ಆ ಥರದ್ದು. ಬೇರೆ ಎಲ್ಲಿಗೆ ಹೋದ್ರು ಅಷ್ಟೇ ಅವ್ರಿಗೇನು ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ಸುಮ್ಮನೆ ಹಾಗೆ ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಆ ದಿನ, ಎಲ್ಲರೂ ಎಂಜಾಯ್ ಮಾಡಿದ್ವಿ. ಏನೋ ಒಂಥರ ರಿಲ್ಯಾಕ್ಸ್, ಮೈಂಡ್ ರಿಲ್ಯಾಕ್ಸ್ ಅಂತ ಹೇಳ್ಬೋದು ಹೊರಗಡೆ ಹೋದಾಗ. ಹಾಗೆಯೇ ಶ್ರೀರಂಗಪಟ್ಟಣದವರೆಗೂ ಹೋಗಿದ್ವಿ. ಆ್ಯಕ್ಚುಲಿ ಶ್ರೀರಂಗಪಟ್ಟಣದವರೆಗೂ ಹೋಗಿ ಅಲ್ಲಿ ಯಾವುದೋ ಒಂದು ಮಠ ಇವಾಗ ಹೊಸ್ದಾಗಿ ಆಗ್ತಿದೆ, ಸಾರಿ ಅದು ಹೆಸರು ಮರ್ತೋಯ್ತು ನನಗೆ. ಅಲ್ಲೂ ಕೂಡ ಹೋಗಿದ್ವಿ. ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಬಂದ್ವಿ. ನಿಮಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಶೂಟಿಂಗ್ ಮನೆ ಕೂಡ ನಿಮಗೂ ತೋರಿಸಿದ್ದೀನಿ. ನೀವು ಏನಾದರೂ ಮೈಸೂರು ಕಡೆ ಬಂದರೆ ಬಂದು ನೋಡ್ಬೋದು. ಒಳಗಡೆ ಎಲ್ಲ ಅಲೋ ಇದೆಯಾ ಅಂತ ನನಗೂ ಕರೆಕ್ಟಾಗಿ ಮಾಹಿತಿ ಇಲ್ಲ. ಬಟ್ ಮನೆ ಹತ್ರ ಅಂತೂ ಒಳಗಂತೂ ತೋಟದ ಒಳಗಡೆ ಹೋಗ್ಬೋದು, ಯಾರು ಕೆಲಸದವ್ರು ಇರ್ತಾರೆ, ಕೇಳ್ಕೊಂಡು ಹೋಗ್ಬೋದು. ನೀವು ಕೂಡ ನೋಡ್ಬೋದು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.
ಮುಂದಕ್ಕೆ ಬಾ, ಕಲ್ಲೈತೆ ಆ ಕಡೆ.